ಐನೂರು ವರ್ಷಗಳ ಈ ದೇಶದ ಹಿಂದೂಗಳ ಕನಸು ಇವತ್ತು ನನಸಾಗಿದೆ. ಯಾವನೋ ಒಬ್ಬ ಆಕ್ರಮಣಕಾರಿ ಬಾಬರ್ ವಿದೇಶದಿಂದ ಈ ದೇಶಕ್ಕೆ ಬಂದು ರಾಮ ಹುಟ್ಟಿದ ಜಾಗವನ್ನು, ಆ ದೇವಸ್ಥಾನವನ್ನು ಪುಡಿ ಮಾಡಿ ಅಲ್ಲಿ ಮಸೀದಿನ ಕಟ್ಟಿ ಅದು ಬಾಬರ್ ಮಸೀದಿ ಅಂತ ಕರೀತಾ ಇದ್ದಂಥ ಆ ಒಂದು ಅನ್ಯಾಯವನ್ನು ಇವತ್ತು ಇಡೀ ದೇಶದ ವಿಶ್ವದ ಹಿಂದೂಗಳು ಒಟ್ಟಿಗೆ ಸೇರಿ ರಾಮ ಮಂದಿರವನ್ನು ಕಟ್ಟಿ ಅಲ್ಲಿ ರಾಮಲಲ್ಲಾನ ಪ್ರತಿಷ್ಠಾಪನೆ ಆಗಿರೋದು ನಮ್ಮೆಲ್ಲರ ಕನಸು ಇವತ್ತು ನನಸಾಗಿದೆ. ಇವತ್ತು ಎಲ್ಲರೂ ಕೂಡ ಹಬ್ಬದ ವಾತಾವರಣದಲ್ಲಿ ನಾವೆಲ್ಲ ಇದ್ದೇವೆ. ಹೇಳಪ್ಪ. ಐನೂರು ವರ್ಷಗಳ ಈ ದೇಶದ ಹಿಂದೂಗಳ ಕನಸು ಇವತ್ತು ನನಸಾಗಿದೆ. ಯಾವನೋ ಒಬ್ಬ ಆಕ್ರಮಣಕಾರಿ ಬಾಬರ್ ವಿದೇಶದಿಂದ ಈ ದೇಶಕ್ಕೆ ಬಂದು ರಾಮ ಹುಟ್ಟಿದ ಜಾಗವನ್ನು, ಆ ದೇವಸ್ಥಾನವನ್ನು ಪುಡಿ ಮಾಡಿ ಅಲ್ಲಿ ಮಸೀದಿನ ಕಟ್ಟಿ ಅದು ಬಾಬರ್ ಮಸೀದಿ ಅಂತ ಕರೀತಾ ಇದ್ದಂಥ ಆ ಒಂದು ಅನ್ಯಾಯವನ್ನು ಇವತ್ತು ಇಡೀ ದೇಶದ ವಿಶ್ವದ ಹಿಂದೂಗಳು ಒಟ್ಟಿಗೆ ಸೇರಿ ರಾಮ ಮಂದಿರವನ್ನು ಕಟ್ಟಿ ಅಲ್ಲಿ ರಾಮಲಲ್ಲಾನ ಪ್ರತಿಷ್ಠಾಪನೆ ಆಗಿರೋದು ನಮ್ಮೆಲ್ಲರ ಕನಸು ಇವತ್ತು ನನಸಾಗಿದೆ. ಇವತ್ತು ಎಲ್ಲರೂ ಕೂಡ ಹಬ್ಬದ ವಾತಾವರಣದಲ್ಲಿ ನಾವೆಲ್ಲ ಇದ್ದೇವೆ. ಹೇಳಪ್ಪ.